ಪೌರಾಣಿಕ ನಾಟಕ ಗಂಗಾ ನದಿಯ ತೀರದಲ್ಲಿ ಅರ್ಥಾತ್ ಸೀತೆಯ ಕಣ್ಣೀರು ಅಂತಂತೇಳಿ ನಾಟಕವನ್ನು ಬರೆದು ಪ್ರಸ್ತುತಪಡಿಸಿದಂಥವರು BS Manjappa ಅಂತಂತೇಳಿ. ಕಿರುನಾಟಕಗಳ ಸಂಕಲನ ಎಂಬ ಪುಸ್ತಕದಿಂದ ಈ ನಾಟಕವನ್ನು ಆಯ್ದುಕೊಳ್ಳಲಾಗಿದೆ. ಇದರಲ್ಲಿ 10 ನಾಟಕಗಳಿವೆ. ಒಂದೇ ಎಪಿಸೋಡಾಗಿ ಸಾದರಪಡಿಸ್ಬೇಕು, ಪ್ರಸ್ತುತಪಡಿಸ್ಬೇಕು ಅಂತೇಳಿ ನನ್ನ ಬಯಕೆ ಇರುವುದು. ಈಗ ಎರಡನೇ ನಾಟಕ ಗಂಗಾ ನದಿಯ ತೀರದಲ್ಲಿ ಅರ್ಥಾತ್ ಸೀತೆಯ ಕಣ್ಣೀರು. ಈ ನಾಟಕವನ್ನು ನಿಮ್ಮ ಮುಂದೆ ನಾನು ಇವತ್ತು ಇನಿಷಿಯಲ್ಲಾಗಿ ಪ್ರಸ್ತುತಪಡಿಸ್ತಾ ಇದ್ದೀನಿ. ಶ್ರೀರಾಮಚಂದ್ರ ಒಂದು ದಿವಸ ತನ್ನ ಗೂಢಚಾರವನ್ನು ಬಿಟ್ಟ, ಹೆಂಗೆ ನಗರದ ಪರಿಸ್ಥಿತಿ ಹೆಂಗಿದೆ, ಜನ ಎಲ್ಲ ಸುಖವಾಗಿದ್ದಾರ, ಅವಲೋಕನ ಮಾಡ್ಕೊಂಬರ್ರಿ ಅಂತ ಕಳಿಸ್ತಾನೆ. ಗೂಢಚಾರರು ಕೇರಿ ಕೇರಿಗೆ, ಓಣಿ ಓಣಿಗೆ ಎಲ್ಲ ಗಸ್ತು ತಿರುಗುತ್ತಾ ಆ ಜನಗಳು ಮಾತನಾಡ್ತಕ್ಕಂಥ ಕೆಲವೊಂದು ಆ ಮಾತುಗಳನ್ನು ಕೇಳಿಸ್ಕೊಂತಾರೆ. ರಾತ್ರಿ ಹೊತ್ತು ಸುಮಾರು 9 ಗಂಟೆ ಕುದುರೆ ಮೇಲೆ ಆ ಗೂಢಚಾರರು ಹೋಗ್ಬೇಕಾದ್ರೆ ಜನಗಳು ಮನೆಯಲ್ಲಿ ದೀಪದ ಬೆಳಕಿನಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಛೇ, 14 ವರ್ಷ ವನವಾಸದಲ್ಲಿ ಸೀತೆಯನ್ನು ರಾವಣ ಹೊತ್ಕೊಂಡು ಹೋದ, ಅವಳು ಹೇಗೆ 14 ವರ್ಷ ಅಲ್ಲಿ ಕಾಲ ಕಳೀತಾಳೆ, ಅಲ್ಲಿ ಏನೋ ಒಂದು ಅಪಚಾರ ಆಗಿರ್ತತೆ, ಅಂಥವಳನ್ನು ಕರ್ಕೊಂಬಂದು ರಾಜ್ಯಭಾರ ಮಾಡ್ತಾ ಇದ್ದಾನೆ ಶ್ರೀರಾಮಚಂದ್ರ ಅಂತಂತೇಳಿ. ಆ ಕೆಟ್ಟ ಪದ ಆ ಗೂಢಚಾರ ಕಿವಿಗೆ ಬಿದ್ದಾಗ ಅವನು ಬಂದು ಅದನ್ನು ಆ ಶ್ರೀರಾಮಚಂದ್ರನಿಗೆ ಹೇಳ್ತಾನೆ, ಈ ಥರ ಜನ ಆಡ್ಕೊಂತ ಇದ್ದಾರೆ ಊರಲ್ಲಿ, ನಾನೆಲ್ಲ ಗಸ್ತು ತಿರುಗಬೇಕಾದ್ರೆ ಅವಲೋಕನ ಮಾಡಿದೆ, ಅವರು ಈ ಥರ ಪ್ರಭು ಮಾತಾಡ್ತಾ ಇರ್ತಾರೆ ಅಂತಂತಾನೆ. ಅವನಿಗೆ ಬೇಜಾರಾಗಿಬಿಡ್ತದೆ, ಸಿಡಿಲು ಬಡ್ದಂಗೆ ಆಗ್ಬಿಡ್ತತೆ. ಸಂತೋಷದಿಂದ ರಾಜ್ಯಭಾರ ಮಾಡೋಕ್ಕೂ ಈ ಜನ ಈ ಥರ ಮಾಡ್ತಾರಲ್ಲ, ಏನು ಮಾಡಲಿ ಅಂತಂತೇಳಿ. ಆವಾಗ ಬರ್ತಾನೆ, ಮಂಚದ ಮೇಲೆ ಚಿಂತಾಕ್ರಾಂತನಾಗಿ ಕುಳಿತಿರ್ತಾನೆ, ಮಲಿಕೆಂತಾನೆ. ಭರತ ಶತ್ರುಘ್ನ ಅವನಿಗೆ ಸಮಾಧಾನ ಮಾಡ್ತಾ ಇರ್ತಾರೆ. ನಂತರ ಲಕ್ಷ್ಮಣನ ಕರೆ ಕಳಿಸ್ತಾನೆ. ಒಂದು ತೀರ್ಮಾನ ತಗೊಂಡ್ಬಿಡ್ತಾನೆ ಅವನು ಶ್ರೀರಾಮಚಂದ್ರ. ನಿಟ್ಟುಸಿರು ಬಿಟ್ಟು ಎದ್ದು ಕುಳಿತು ತನ್ನ ಕಣ್ಣೀರನ್ನು ತಮ್ಮನೆದುರಿಗೆ ಅಳುತ್ತಾನೆ.
ಉತ್ತರೀಯದಿಂದ ಒರೆಸಿಕೊಂಡು ತನ್ನ ಸಹೋದರರನ್ನು ಕುರಿತು ಶ್ರೀರಾಮಚಂದ್ರ ಬಹಳ ದುಃಖದಿಂದ ಈ ಮಾತನ್ನು ಹೇಳ್ತಾನೆ. ಸಹೋದರರೇ, ನೀವೇ ನನ್ನ ಸರ್ವಸ್ವ. ನಿಮ್ಮ ಶೌರ್ಯ, ತ್ಯಾಗ, ಜಾಣ್ಮೆಗಳಿಂದ ಗಳಿಸಿ ಉಳಿಸಿಕೊಂಡು ಬಂದ ಈ ರಾಜ್ಯವನ್ನು ನಿಮ್ಮ ಪರವಾಗಿ ನಾನು ಪ್ರತಿನಿಧಿಸಿ ನಡೆಸುತ್ತಿದ್ದೇನೆ. ದಯವಿಟ್ಟು ನಾನು ಹೇಳುವ ಮಾತನ್ನು ನೀವು ಸ್ವಲ್ಪ ಕೇಳಬೇಕು ನೀವು ಅಂತಂತೇಳಿ ಲಕ್ಷ್ಮಣ ಹೇಳ್ತಾನೆ. ಅಣ್ಣ, ಅಗ್ರಜ, ಏನು ಅಂತ ಮಾತಾಡ್ತಾ ಇರುವೆ? ಏಕೆ ಇಷ್ಟೊಂದು ವ್ಯಾಕುಲರಾಗಿ ಕೇಳುವಿರಿ? ಅದೇನೊಂದು ಹೇಳಿರಿ, ಶಿರಸಾವಹಿಸಿ ನಡೆಸಿಕೊಡ್ತೇವೆ ಎಂದು ನಿಮ್ಮ ಮಾತು ಮೀರಿದ್ವಿ ನಾವು. ಅದು ನನಗೆ ಗೊತ್ತು ಲಕ್ಷ್ಮಣ, ನೀವು ನಡೆಸುತ್ತೀರಿ ಎಂದು. ಆದರೆ ಈ ಜನ ನನ್ನ ಮೇಲೆ ದೊಡ್ಡ ಅಪವಾದ ಹೊರಿಸಿದ್ದಾರೆ. ಇಂಥ ಪವಿತ್ರವಾದ ಸೂರ್ಯವಂಶದಲ್ಲಿ ಹುಟ್ಟಿ ಈ ಒಂದು ಘೋರ ಅಪವಾದಕ್ಕೆ ಗುರಿಯಾಗಿ ಬದುಕಬೇಕೇ? ಭರತ ಹೇಳ್ತಾನೆ, ಅಪವಾದವೇ? ಏನು ನೀನು ಹೇಳ್ತಿರೋದು? ಅದೇನಂತ ಬಿಡಿಸಿ ಹೇಳಿ ನನಗೆ ಅಂತಂತೆ, ನಾನು ಬಿಡಿಸಿ ಹೇಳಿ ನಮಗೆ ಅಂತಂತ ಹೇಳ್ತಾರೆ. ಸಹೋದರರು, ಪ್ರಜೆಗಳು ಸೀತೆಯ ಬಗ್ಗೆ ದಾರುಣವಾಗಿ ಆಡಿಕೊಳ್ತಿದ್ದಾರೆ. ಲಕ್ಷ್ಮಣ ಹೇಳ್ತಾನೆ, ಅಣ್ಣ ಏನಂತ ಹೇಳ್ತದೀಯ ನೀನು? ಅತ್ತಿಗೆಯು ಅಗ್ನಿಯಷ್ಟೇ ಪವಿತ್ರಳು, ಮತ್ತು ಆ ದೇವತೆಯನ್ನು ನಿಂದಿಸಕ್ಕೆ ಹೋಗಬೇಡಿ. ಈಗಾಗಲೇ ಭಾಳ ನೊಂದು ಬೆಂದು 14 ವರ್ಷ ವನವಾಸ ಅನುಭವಿಸಿ ಕಾಡಿನಲ್ಲಿ ಅಲೆದು ಅವಳು ಈಗ ನಿನ್ನ ಜೊತೆಗೆ ನೆಮ್ಮದಿಯಿಂದ ಆ ದೇವತೆ ಉಸಿರಾಡ್ತಾ ಇದ್ದಾಳೆ. ನೀನು ಈ ಮಾತು ಹೇಳಿದರೆ ಅವಳಿಗೆ ಏನಾಗಬೇಡ ಅಂತಂತೇಳಿ ಲಕ್ಷ್ಮಣ ಹೇಳ್ತಾನೆ. ಶ್ರೀರಾಮಚಂದ್ರ, ಲಕ್ಷ್ಮಣ, ನಿಂದನೆಗೆ ಗುರಿ ಮಾಡಿರುವುದು ಜನಗಳು, ನಾನಲ್ಲ. ಲಕ್ಷ್ಮಣ, ಆ ದಿನ ನೀನು ಇದ್ದೇ ಅಲ್ಲವೇ? ಸ್ವತಃ ಅಗ್ನಿಯೇ ಪ್ರವೇಶ ಮಾಡಿ ಅಷ್ಟೇ ಶುದ್ಧಳು ಅಂತ ಹೊರಗಡೆ ಬಂದ್ಲವಳು. ಸಾರಲಿಲ್ಲವೇ? ಜನಗಳಿಗೆ ಗೊತ್ತಿಲ್ಲವೇ? ಆದರೂ ಇಂದು ಈ ಜನ ಅವಳ ಅಶುದ್ಧಳು, ಅಪವಿತ್ರಳು ಎಂದು ಹೇಳುತ್ತಿರುತ್ತಾರೆ. ಹೇಳಲಿ ಬಿಡಿ, ಲಕ್ಷ್ಮಣ ಹೇಳ್ತಾನೆ, ಹೇಳಲಿ ಬಿಡಿ, ಜನಗಳಿಗೇನು ಗೊತ್ತು? ಸೀತಾದೇವಿ ದೇವಿ ಎಂದು, ದೇವತೆ ಎಂದು ನಿನಗೆ ಗೊತ್ತಿಲ್ವೇ? ಜನಗಳು ಮಾತು ತಕೊಂಡು ನೀನೇನು ಮಾಡ್ತೀಯ?
ಶ್ರೀರಾಮ ಮತ್ತೆ ತಮ್ಮಂದಿರನ್ನು ಕುರಿತು ಹೇಳ್ತಾನೆ, ರಾಜ್ಯದ ಜನತೆಯನ್ನು ದೇವರೆಂದು ತಿಳಿದವನು ನಾನು. ರಾಮನಿಗೆ ಸೀತೆ ಬೇಕು, ಈ ರಾಜ್ಯಕ್ಕೆ ಬೇಡ. ಈ ರಾಜ್ಯಕ್ಕೆ ಬೇಡವಾದದ್ದನ್ನು ನಾನೇ ಹೇಗೆ ಇಟ್ಟುಕೊಳ್ಳಿ? ಬೇಡ ಲಕ್ಷ್ಮಣ, ನನ್ನಿಂದ ಸಾಧ್ಯ ಇಲ್ಲ ಈ ಮಾತು ಕೇಳೋದಕ್ಕೆ. ಅಣ್ಣ, ನಾಳೆ ಈ ಜನ ನೀವಿರುವ ಸಹೋದರರು ಜೀವಿಸುವುದೇ ಬೇಡ ಎಂದರೆ ನಾವು ಸಾಯ್ಬೇಕಾ? ಶ್ರೀರಾಮ ನಗುತ್ತಾ ಹೇಳ್ತಾನೆ, ಸಹೋದರ, ಜನತೆಗೆ ನಾವು ಜೀವಿಸುವುದು ಬೇಡವಾಗಿದ್ದರೆ ಬೇಡ, ನಾವೆಲ್ಲ ಒಂದೇ ಸಾರಿ ಸತ್ತೋಗ್ಬಿಡೋಣ. ಅವರ ನಮ್ಮ ಯೋಗ ಬಯಸಿದ್ದರೆ ಅದಕ್ಕೂ ನಾವು ಸಿದ್ಧರಿರಬೇಕು. ಜನಗಳ ವಿರೋಧ ಕಟ್ಟಿಕೊಂಡು ರಾಜ್ಯವಾಳುವುದರಿಂದ ಏನು ಒಳಿತಲ್ಲ, ಅದು ಒಳ್ಳೆಯದಲ್ಲ. ರಾಜನ ಕುಲ ನಷ್ಟವಾಗುತ್ತದೆ, ಅವನು ನರಕಕ್ಕೆ ಹೋಗುತ್ತಾನೆ ಎಂದು ಶಾಸ್ತ್ರ ಹೇಳುತ್ತದೆ. ಆಗಲಿ, ರಾಮ ಶಾಸನದಂತೆ ನಡೆಯುತ್ತೇವೆ. ಮುಂದಿನ ಆಜ್ಞೆ, ನಿನ್ನ ಭಾವನೆ ಏನು ಅಂತಂತ ಹೇಳು ನಮಗೆ ಅಂತ. ಸಂತೋಷ ಭರತ, ಬಹಳ ಸಂತೋಷ. ಲಕ್ಷ್ಮಣ, ಈ ರಾಮನಿಗಾಗಿ ನೀನು ತುಂಬ ಕಷ್ಟಪಟ್ಟಿದ್ದೀಯ. ಇದು ನಿಮ್ಮಣ್ಣನ ಆಜ್ಞೆ, ಈ ದೊರೆಯ ಶಾಸನ. ಇದನ್ನು ತಲೆಯ ಮೇಲೆ ಒತ್ತು ನಡೆಸಿಕೊಡ್ಬೇಕು ನೀನು. ಯಾಕಣ್ಣ ಮತ್ತೆ ನನ್ನ ಅಗ್ನಿ ಪರೀಕ್ಷೆಗೆ ದೂಡುತ್ತಿದೀಯಾ? ಇಷ್ಟು ದಿವಸ ನಾನು ಅಲ್ಲವೇ? ಅಲ್ಲ ಲಕ್ಷ್ಮಣ, ನೀನು ಮಾಡುತ್ತೀಯ ಅಂತ ನನಗೆ ಗೊತ್ತು. ಭರತ ಶತ್ರುಘ್ನರಿಂದ ಈ ಕೆಲಸ ಸಾಧ್ಯವಿಲ್ಲ. ಅದು ನಿನ್ನಿಂದ ಒಬ್ಬನಿಂದ ಮಾತ್ರ ಸಾಧ್ಯ. ಅದು ನೀನು ನಡೆಸಿಕೊಡ್ಬೇಕು. ಬೆಳಗಿನ ಜಾವ, ನಾಳೆ ಬೆಳಗಿನ ಜಾವ ಸಾರಥಿಗೆ ರಥವನ್ನು ಸಿದ್ಧಪಡಿಸಲು ಹೇಳು. ಸೀತೆಯನ್ನು ಕರೆದುಕೊಂಡೋಗಿ ರಾಜ್ಯದ ಗಡಿಯಾಚೆಗೆ ಬಿಟ್ಟು ಬಾ. ಇದು ನನ್ನ ಆಜ್ಞೆ. ಲಕ್ಷ್ಮಣನಿಗೆ ಸಿಡಿಲು ಬಡ್ದಂಗೆ ಆಗ್ಬಿಡ್ತತಿ. ಅಬ್ಬಾ, ಎಂಥ ಆಜ್ಞೆ ಹೊಡಿಸ್ಬಿಟ್ಟಪ್ಪ, ನಾನು ಏನು ಮಾಡಲಿ? ನಾನು ಅತ್ತಿಗೆನ ಹೆಂಗೆ ಒಬ್ಬಂಟಿಯಾಗಿ ಕಾಡಿನಾಗೆ ಬಿಟ್ಟು ಬರಲಿ? ಶಿವಶಿವ, ನನ್ನ ಯಾಕೆ ಈ ಭೂಮಿ ಮೇಲೆ ನೀನು ಅವತರಿಸಿದೆ? ಇದು ಯಾರ ಕೈಲಿಂದ ಸಾಧ್ಯ ಇದು? ಶಿವಶಿವ, ಎಂಥ ಕಠೋರವಾದ ಶಾಸನ.
ಅಣ್ಣ, ನಿನ್ನ ನಿರ್ಧಾರವನ್ನು ದಯವಿಟ್ಟು ಬದಲಿಸಿಕೊ, ಬೇರೆ ಇದನ್ನು ಯೋಚಿಸು. ಲಕ್ಷ್ಮಣ, ಲಕ್ಷ್ಮಣ, ಇದು ರಾಮವಾಕ್ಯ, ರಾಮನಾಜ್ಞೆ, ನೆನಪಿಟ್ಟುಕೋ. ಅಣ್ಣ, ಇದು ದಾರುಣ ನಿರ್ದಯ, ಭರತ ಹೇಳ್ತಾನೆ. ಬಹಳ ಕಠಿಣವಾಗಿದೆ ಅಣ್ಣ. ಶತ್ರುಘ್ನ, ಅಣ್ಣನ ಸತ್ಯಕ್ಕಿಂತ ಪ್ರಜಾಭಿಪ್ರಾಯ ಬಹಳ ಮುಖ್ಯವಾಗಿದೆ. ನಡಿ ಭರತ, ಹೋಗೋಣ. ರಾಮನಿಗೆ ಕಾಲಿಗೆ ಬಿದ್ದು ನಮಸ್ಕರಿಸು. ಅವರಿಬ್ಬರು ಹೋಗ್ತಾರೆ. ಲಕ್ಷ್ಮಣ, ಇದು ರಾಮವಾಕ್ಯ, ಇದನ್ನು ಮೀರುವ ಶಕ್ತಿ ನನಗಿಲ್ಲ. ಏಕೆಂದರೆ ಇದು ಸತ್ಯವನ್ನು ಮೀರಿದ್ದು. ಈ ರಾಮವಾಕ್ಯ ಸತ್ಯಲೋಕವೂ ಮೀರುವಂತೆ ಇಲ್ಲ. ಶ್ರೀರಾಮನಿಗೆ ನಮಸ್ಕರಿಸಿ ರಾಮನ ಸದನದಿಂದ ಲಕ್ಷ್ಮಣ ಅವನು ಹೊರನಡೀತಾನೆ. ಮೊದಲನೇ ದಿವಸ ಇಷ್ಟು ಅಣ್ಣ ತಮ್ಮಗಳಲ್ಲಿ ನಡೀತತೆ. ಈ ವಿಷಯನ ಲಕ್ಷ್ಮಣನಿಗೆ ವಹಿಸ್ಕೊಡ್ತಾರೆ. ಲಕ್ಷ್ಮಣ ಭಾಳ ದುಃಖ ತಪ್ತನಾಗಿ, ಭಾಳ ವ್ಯಾಕುಲನಾಗಿ, ಯಾಗಾದರೂ ನಿನ್ನ ಕರ್ಕೊಂಡೋಗಿ ಕಾಡಿಗೆ ಬಿಡ್ತೀನಿ ಅಂತ ಲಕ್ಷ್ಮಣ ಸೀತೆಗೆ ಹೇಳ್ತಾನೆ. ಎಂಥ ವಿಪರ್ಯಾಸ ಇದು! ಈ ಲೋಕದಲ್ಲಿ ಎಲ್ಲಾದರೂ ಉಂಟೆ ಗರ್ಭಿಣಿ ಇರತಕ್ಕಂಥ ಸೀತಾ ಮಾತೆಯನ್ನು ಏಕಾಂಗಿಯಾಗಿ ಕಾಡಿಗೆ ಬಿಟ್ಟು ಬರೋದು ಅಂತಂದರೆ ಏನು? 14 ವರ್ಷ ಅವಳ ಪಾದವನ್ನು ಮುಟ್ಟಿ ನಮಸ್ಕರಿಸಿದ ಕೈಗಳು ಅವಳಿಗೆ ಹೇಳಿ ಆ ಕಾಡಿನಲ್ಲಿ ಬಿಟ್ಟು ಹಿಂತಿರುಗಿ ಬರ್ಬೇಕಾದ್ರೆ ಅವನ ಹೃದಯ ಕಂಪಿಸಿ ಹೋಗ್ಬಿಡ್ತದೆ. ನೀನೇ ಅಲ್ಲವೇ ಅಣ್ಣ, ನಿನ್ನ ವಾಕ್ಯವನ್ನು ಮೀರುವುದುಂಟೆ? ಆ ಕೆಲಸವನ್ನು ನಿರ್ವಹಿಸಿ ಬರುತ್ತೇನೆ ಅಂತಂತೇಳಿ ಅವನು ಭಾಳ ವ್ಯಾಕುಲನಾಗಿ, ಒಂದು ಕಡೆಗೆ ಸಿಟ್ಟು, ಒಂದು ಕಡೆಗೆ ಕೋಪ ತಾಪಗಳು, ಒಂದು ಕಡೆಗೆ ದುಃಖ ದುಮ್ಮಾನಗಳು, ಒಂದು ಕಡೆಗೆ ಈ ಜನಗಳು ಎಂಥ ಜನಗಳು ಇವರು, ಇಂಥ ಆಡಳಿತ ಕೊಟ್ಟರೂ ನಮ್ಮನ್ನು ಬದುಕಕ್ಕೆ ಬಿಡಂಗಿಲ್ಲಲ್ಲ ಅಂತಂತೇಳಿ ಜನಗಳು ಪ್ರಜೆಗಳ ಮೇಲೆ ಸಿಟ್ಟು ಮಾಡ್ತಾನೆ. ಏನು ಮಾಡೋದು? ರಾಮವಾಕ್ಯ, ರಾಮನ ಆಜ್ಞೆ, ಅದನ್ನು ಪಾಲಿಸಲೇಬೇಕು. ಭರತ ಶತ್ರುಘ್ನೆಯನ್ನು ತಪ್ಪಿಸ್ಕೊಂಡು ಹೋಗ್ಬಿಡ್ತಾರೆ ಅವರು. ತಪ್ಪಿಸ್ಕೊಂಡು ಹೋಗೋದು ಅಂತಲ್ಲ, ಅವರು ಅವ್ರಿಗೆ ಹೇಳಲ್ಲ, ಆ ಶಕ್ತಿ ಅವ್ರಿಗಿಲ್ಲ ಅಂತ ಗೊತ್ತು ಶ್ರೀರಾಮನಿಗೆ. ಲಕ್ಷ್ಮಣನಿಗೆ ಒಬ್ಬರಿಗೆ ಮಾತ್ರ ಇದನ್ನು ನಿಭಾಯಿಸಬೇಕು ಅಂತಂತೇಳಿ ಅವನು ಈಗ ಅತ್ತಿಗೆ ತಗ ಬರಬೇಕು. ಏನಂತ ಹೇಳಿ ಅವನಿಗೆ ಅತ್ತಿಗೆ ತಗ ಏನಂತ ಹೇಳ್ತಾನೆ? ನೀನು ಒಬ್ಬಳೆಂಟಿಯಾಗಿ ಕಾಡಿನಾಗ ಬದುಕು ಅಂತಂತ ಹೇಳ್ತಾನೆ. ಏನೋ ಹೊರಗಡೆ ಬಂದುಬಿಡ್ತಾನೆ. ಆ ಅತ್ತಿಗೆ ತಗ ಹೋಗಿ ವಿಷಯವನ್ನು ಪ್ರಸ್ತಾಪ ಮಾಡ್ಬೇಕಾದ್ರೆ ಹೆಂಗೆ ಅದನ್ನು ಎತ್ಕೊಂಬೇಕು? ಅದನ್ನು ಅತ್ತಿಗೆ ಮುಂದೆ, ಅತ್ತಿಗೆ ನೀನಿಂದ ತಪ್ಪು ಮಾಡಿದ್ಯಾ, ನಾನು ಕಾಡಿಗೆ ಹೋಗಿ ಬಿಟ್ಟು ಬರ್ತೀನಿ ಅಂತ ಡೈರೆಕ್ಟ್ ಹೇಳೋಕ್ಕಾಗುತ್ತಾ? ಅದು ಬೇರೆ, ಅತ್ತಿಗೆ ಸೀತಾಮಾತೆ ಗರ್ಭಿಣಿ ಇದ್ದಾಳೆ. ಆ ಗರ್ಭಿಣಿ ಇರುವ ಆ ಹೆಣ್ಣು ಮಗಳನ್ನು ಹೋಗಿ ಕಾಡಿಗೆ ಬಿಟ್ಟು ಬರಬೇಕು ಅಂತಂತ ಹೇಳಿದರೆ ಯಾರಿಂದ ಸಾಧ್ಯ ಆಗುತ್ತೆ? ತಾಯಿ ಅಂತ ಭಾವಿಸಿರ್ತಾನೆ ಅವನು. 14 ವರ್ಷ ಅವಳ ಪಾದ ಪೂಜೆಯನ್ನು ಮಾಡಿರ್ತಾನೆ. ಪ್ರಪಂಚವೇ ನಡಿಗಿದಂತಾಗುತ್ತದೆ, ತಲೆ ಮೇಲೆ ಕಳಚಿ ಬಿದ್ದಂತಾಗುತ್ತದೆ. ಒಬ್ಬನೇ ಬಂದು ತನ್ನ ಕೋಣೆಯಲ್ಲಿ ಕೂತು ಅವನು ವಿಚಲಿತನಾಗಿ ಬಿಡ್ತಾನೆ, ಹುಚ್ಚನಾಗಿ ಬಿಡ್ತಾನೆ, ಒಬ್ಬನೇ ಅಳ್ತಾನೆ, ಸಾಕಷ್ಟು ದುಃಖ ಪಡ್ತಾನೆ, ಕಣ್ಣೀರು ಒರೆಸ್ಕೊಂತಾನೆ. ಯಾಕಪ್ಪ ನಾನು ಇದನ್ನು ಅತ್ತಿಗೆ ಹತ್ರ ಹೋಗಿ, ಅದು ನಿನ್ನ ಜವಾಬ್ದಾರಿ ಲಕ್ಷ್ಮಣ ಅಂತಂತ ಹೇಳಿರ್ತಾನೆ ಶ್ರೀರಾಮಚಂದ್ರ. ಇದು ರಾಮನಾಜ್ಞೆ, ಇದು ರಾಮನ ವಾಕ್ಯ, ಇದು ಸತ್ಯವೇ ಮಾತಾಡ್ತಿರ್ಬೇಕಾದ್ರೆ ನಾವು ಏನು ಮಾಡೋಕ್ಕೆ? ರಥ ಸಾರಥಿಗೆ ಹೇಳ್ತಾನೆ, ನಾಳೆ ಬೆಳಗಿನ ಜಾವ 5 ಗಂಟೆಗೆ ರಥ ಸಿದ್ಧತೆ ಮಾಡು, ನಾನು 5 ಗಂಟೆಗೆ ಸರಯೂ ನದಿಯ ದಾಟಿ ಕಾಡಿಗೆ ಹೋಗ್ಬೇಕು ಅಂತಂತಂತೇಳಿ ಅವನಿಗೆ ಆಜ್ಞೆ ಮಾಡಿ ಬರ್ತಾನೆ ಸಾರಥಿ. ನಂತರ ಬಂದು ರಾತ್ರಿಯೆಲ್ಲ ಅವನು ದುಃಖ ತಪ್ತನಾಗಿ ಗೋಳಾಟವನ್ನು ಮುಗಿಸಿ ಬೆಳಿಗ್ಗೆ ಎದ್ದು 4:30ಗೆ ಎದ್ದು ಎಲ್ಲ ಸಂಧ್ಯಾ ವಂದನೆಗಳನ್ನು ಮುಗಿಸಿಕೊಂಡು ಅತ್ತಿಗೆ ಹತ್ರ ಹೋಗಿ, ಅತ್ತಿಗೆ ನೀನಿವತ್ತು ನಾವು ಗಂಗಾ ನದಿ ತೀರಕ್ಕೆ ಹೋಗ್ತಾ ಇದ್ದೀವಿ, ದಯವಿಟ್ಟು ಸಿದ್ಧಳಾಗು. ಸೀತಮಾತೆಗೆ, ಏನಿದು ಲಕ್ಷ್ಮಣ, ನಾನು ಗಂಗಾ ನದಿಯ ತೀರಕ್ಕೆ ಹೋಗ್ಬೇಕೆ, ಕಾಡಿಗೆ ಹೋಗ್ಬೇಕೆ, ಯಾಕೆ, ಏನಿದು ಅಂತ ಕೇಳ್ತಾಳೆ. ಲಕ್ಷ್ಮಣ ಏನು ಹೇಳ್ಬೇಕು ಅಂತ ಅವನಿಗೆ ಮಾತೇ ಬರ್ತಾ ಇಲ್ಲ. ಭಾಳ ವ್ಯಾಕುಲನಾಗಿ ಅವನ ಮುಂದೆ ಹೇಳ್ತಾನೆ ಕೆಲವೊಂದು ವಿಚಾರಗಳನ್ನ. ಇವತ್ತಿನ ಈ ಎಪಿಸೋಡ್ ಇಲ್ಲಿ ಮುಗಿಸ್ತಾ ಇದ್ದೀನಿ. ಈ ಟೈಮ್ ಇಲ್ಲಿ ಆಗ್ತಾಯಿದೆ. ಮುಂದಿನದನ್ನು ಎರಡನೇ ಎಪಿಸೋಡ್ನಲ್ಲಿ ನಾನು ಹೇಳ್ತೀನಿ. ನಮಸ್ಕಾರ.